ಡಿಸೆಂಬರ್ ಇಪ್ಪತ್ತಾರು ಅಂದರೆ ನಾಳೆಯ ದಿನ ಮಂಗಳವಾರದ ದಿನ ವಿಶೇಷವಾದ ಹೊಸ್ತಿಲ ಹುಣ್ಣಿಮೆ ಹಾಗೂ dattatreya Jayanthi ಬಂದಿದೆ. ನಾಳೆಯ ದಿನ ಯಾವೆಲ್ಲ ನಿಯಮಗಳನ್ನು ಪಾಲಿಸಿದರೆ, ಮನೆಯಲ್ಲಿ ದತ್ತಾತ್ರೇಯ ಸ್ವಾಮಿಗೆ ಯಾವ ವಿಧವಾಗಿ ಪೂಜೆಯನ್ನು ಮಾಡಿದರೆ ಹಣಕಾಸಿನ ಸಮಸ್ಯೆಗಳು ಶೀಘ್ರವಾಗಿ ದೂರವಾಗುತ್ತೆ, ವಿವಾಹ ಹಾಗೂ ದಾಂಪತ್ಯದ ಸಮಸ್ಯೆಗಳು ಕಳೆದು ಹೋಗುತ್ತೆ, ಬರಬೇಕಾದಂತಹ ಹಣ ಕೈ ಸೇರುತ್ತೆ, ಸಾಲ ಹಾಗೂ ಋಣಬಾಧೆಗಳಿಂದ ಶೀಘ್ರವಾಗಿ ಮುಕ್ತಿಯನ್ನು ಹೊಂದಬಹುದು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀವಿ. ಬನ್ನಿ. ನೀವೇನು ನಮ್ಮ Degula Darshana Karnataka channel subscribe ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣುವಂತಹ ಬೆಲ್ ಬಟನ್ ಒತ್ತಿದ್ರೆ ನಾವು ನೀಡುವ ಪ್ರತಿಯೊಂದು ದೈವ ಮಾಹಿತಿಗಳು ಉಚಿತವಾಗಿ ನಿಮ್ಮ ಮೊಬೈಲ್ಗೆ ಬರುತ್ತೆ. ಮಾರ್ಗಶಿರ ಪೌರ್ಣಮಿ ದಿನದಂದು ದತ್ತಾತ್ರೇಯ ಜಯಂತಿಯ ಸಂದರ್ಭವಾಗಿ ದತ್ತಾತ್ರೇಯ ಸ್ವಾಮಿಯನ್ನು ಅಥವಾ ಯಾವುದೇ ಗುರುಗಳ ಆರಾಧನೆ ಅಥವಾ ಪೂಜೆಯನ್ನು ತಪ್ಪದೇ ಮಾಡಿಕೊಳ್ಳಬೇಕು. ಮೊದಲು ನಿಮ್ಮ ಮನೆಯ ಹೊಸ್ತಿಲನ್ನು ನೀರಿನಿಂದ ಶುಚಿಗೊಳಿಸಿ ಸಂಪೂರ್ಣ ಅರಿಶಿಣವನ್ನು ಹಚ್ಚಿ ರಂಗೋಲಿಯನ್ನು ಬರೆದು ಅಲಂಕಾರವನ್ನು ಮಾಡಿಕೊಳ್ಳಬೇಕು. ಹೀಗೆ ಮಾಡೋದ್ರಿಂದ ಲಕ್ಷ್ಮಿಯ ಅನುಗ್ರಹ ಕೂಡ ಪ್ರಾಪ್ತಿಯಾಗುತ್ತೆ. ನಂತರ ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಒಂದು ಮಣೆ ಅಥವಾ ಪೀಠದ ಮೇಲೆ ದತ್ತಾತ್ರೇಯ ಸ್ವಾಮಿಯ ಚಿತ್ರಪಟವನ್ನು ಏರ್ಪಾಡು ಮಾಡಿಕೊಳ್ಳಬೇಕು. ಮನೆಯಲ್ಲಿ ದತ್ತಾತ್ರೇಯ ಸ್ವಾಮಿಯ ಫೋಟೋ ಇಲ್ಲ ಅನ್ನೋದಾದರೆ ಶಿರಡಿ sai baba ಆಗಿರ್ಬೋದು, ಶ್ರೀ guru ragavendra ಸ್ವಾಮಿಗಳ ಫೋಟೋ ಅಥವಾ ವಿಗ್ರಹ ಆಗಿರ್ಬೋದು, ಅಥವಾ ನಿಮ್ಮ ಇಷ್ಟದೇವರ ಚಿತ್ರಪಟವನ್ನು ಇಟ್ಟು ಅವನನ್ನೇ ಗುರುಗಳ ಸ್ವರೂಪವಾಗಿ ಪೂಜೆಯನ್ನು ಮಾಡಬೇಕು. ಆ ಚಿತ್ರಪಟಕ್ಕೆ ಗಂಧ ಹಾಗೂ ಕುಂಕುಮದ ಬೊಟ್ಟಿನಿಂದ ಅಲಂಕಾರವನ್ನು ಮಾಡಿಕೊಳ್ಳಬೇಕು. ಪುಷ್ಪಗಳಿಂದಲೂ ಕೂಡ ಅಲಂಕಾರವನ್ನು ಮಾಡಬೇಕು. ಚಿತ್ರಪಟದ ಮುಂದೆ ಬೆಳ್ಳಿಯ ದೀಪ ಅಥವಾ ಮಣ್ಣಿನ ದೀಪಕ್ಕೆ ಹಸುವಿನ ತುಪ್ಪವನ್ನು ಹಾಕಿ ಮೂರು ಬತ್ತಿಗಳನ್ನು ಬಿಡಿ ಬಿಡಿಯಾಗಿ ಕೂರಿಸಿ ದೀಪಾರಾಧನೆಯನ್ನು ಮಾಡಿಕೊಳ್ಳಬೇಕು. ಅರಿಶಿಣ ಬಣ್ಣದ ಸೇವಂತಿಗೆ ಪುಷ್ಪ ಹಾಗೂ ಬಿಳಿ ಬಣ್ಣದ ಪುಷ್ಪಗಳಿಂದ ಪೂಜೆಯನ್ನು ಮಾಡ್ತಾ ಶ್ರೀ ದತ್ತ ಶರಣಂ ಮಮ ಎಂಬ ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಹೇಳಿಕೊಳ್ಬೇಕು. ನಂತರ ಕರ್ಪೂರದಿಂದ ಆರತಿಯನ್ನು ಮಾಡಿ ಬಾಳೆಹಣ್ಣಾಗಿರ್ಬೋದು, ಸಕ್ಕರೆಯಿಂದ ಮಾಡಿರ್ತಕ್ಕಂತಹ ಸಿಹಿ ಪೊಂಗಲಾಗಿರ್ಬೋದು ಅಥವಾ ರವೆ ಉಂಡೆಯನ್ನು ನೈವೇದ್ಯವಾಗಿ ಅರ್ಪಿಸಬೇಕು. ಹೀಗೆ ದತ್ತಾತ್ರೇಯ ಸ್ವಾಮಿಯ ಪೂಜೆಯನ್ನು ಮಾಡಿದರೆ ವರ್ಷಪೂರ್ತಿ ಗುರುಬಲ ಪ್ರಾಪ್ತಿಯಾಗುತ್ತೆ, ಗುರುಬಲ ವೃದ್ಧಿಯಾಗ್ತಾ ಹೋಗುತ್ತೆ. ಇದರಿಂದ ಬರಬೇಕಾದಂತಹ ಹಣ ಶೀಘ್ರವಾಗಿ ನಿಮ್ಮ ಕೈ ಸೇರುತ್ತೆ, ಸಾಲಗಳು ಬೇಗ ತೀರಿ ಹೋಗುತ್ತೆ, ಆದಾಯ ಮಾರ್ಗಗಳು ವೃದ್ಧಿಯಾಗುತ್ತೆ, ವಿವಾಹ ಹಾಗೂ ದಾಂಪತ್ಯ ಸಮಸ್ಯೆಗಳು ದೂರವಾಗುತ್ತೆ. ಮದುವೆ ಆಗದವರಿಗೆ ಕಂಕಣ ಭಾಗ್ಯ ಪ್ರಾಪ್ತಿಯಾಗಿ ಮದುವೆಯಾಗಿ ಸಂಸಾರದಲ್ಲಿ ಏನಾದರೂ ಕಷ್ಟ ಸಮಸ್ಯೆಗಳಿದ್ರೆ ಶೀಘ್ರವಾಗಿ ದೂರವಾಗುತ್ತೆ, ಅದೃಷ್ಟ ಲಭಿಸುತ್ತೆ. ಹಾಗೆಯೇ ಔದುಂಬರ ವೃಕ್ಷದಲ್ಲಿ ಸಾಕ್ಷಾತ್ ದತ್ತಾತ್ರೇಯ ಸ್ವಾಮಿಯವರು ವಾಸವಿರ್ತಾರೆ. ಕೆಲವು ದೇವಾಲಯಗಳಲ್ಲಿ ಔದುಂಬರ ವೃಕ್ಷ ಇದ್ದೇ ಇರುತ್ತೆ. ಆಕಸ್ಮಿಕ ಧನಲಾಭಕ್ಕಾಗಿ ಆದಾಯ ಹೆಚ್ಚು ಮಾಡಿಕೊಳ್ಳಲು ತಪ್ಪದೇ ಈ ಒಂದು ಕೆಲಸವನ್ನ ನಾಳೆಯ ದಿನ ಮಾಡಬೇಕು. ಔದುಂಬರ ವೃಕ್ಷದ ಮುಂದೆ ಅಕ್ಕಿ ಹಿಟ್ಟಿನಿಂದ ರಂಗೋಲಿಯನ್ನು ಬರೆದು ಅರಿಶಿಣ, ಕುಂಕುಮ, ಗಂಧದ ಬೊಟ್ಟನ್ನು ವೃಕ್ಷಕ್ಕೆ ಇಟ್ಟು ಅರಿಶಿಣ ಬೆರೆಸಿರ್ತಕ್ಕಂತಹ ನೀರನ್ನು ಔದುಂಬರ ವೃಕ್ಷಕ್ಕೆ ಅರ್ಪಿಸಬೇಕು. ನಂತರ ಒಂದು ಅರಿಶಿಣ ಬಣ್ಣದ ವಸ್ತ್ರವನ್ನು ವೃಕ್ಷಕ್ಕೆ ಭಕ್ತಿಯಿಂದ ಕಟ್ಟಬೇಕು ಅಥವಾ ಅರಿಶಿಣದ ದಾರವನ್ನು ಮೂರು ಸುತ್ತು ವೃಕ್ಷಕ್ಕೆ ಕಟ್ಟಿ ಮುಟ್ಟಿ ನಮಸ್ಕಾರವನ್ನ ಮಾಡಿಕೊಳ್ಬೇಕು. ವೃಕ್ಷದ ಮುಂದೆ ದೀಪಕ್ಕೆ ಮೂರು ಬತ್ತಿಗಳನ್ನು ಹಾಕಿ ಹಸುವಿನ ತುಪ್ಪವನ್ನು ಹಾಕಿ ದೀಪಾರಾಧನೆಯನ್ನ ಮಾಡಿಕೊಳ್ಬೇಕು. ಔದುಂಬರ ವೃಕ್ಷಕ್ಕೆ ಮೂರು ಪ್ರದಕ್ಷಿಣೆಯನ್ನ ಹಾಕಿ ಬರಬೇಕು. ನಂತರ ಬಾಳೆಹಣ್ಣು ಹಾಗೂ ನೆನೆಸಿದ ಕಡಲೆಕಾಳನ್ನು ವೃಕ್ಷದ ಮುಂದೆ ನೈವೇದ್ಯವಾಗಿ ಇಡಬೇಕು. ಹೀಗೆ ಮಾಡಿದರೆ ಆಕಸ್ಮಿಕ ಧನಪ್ರಾಪ್ತಿ ಯೋಗ ಪ್ರಾಪ್ತಿಯಾಗುತ್ತೆ. ದತ್ತಾತ್ರೇಯ ಸ್ವಾಮಿಗಳ ಪರಿಪೂರ್ಣ ಅನುಗ್ರಹ ಪ್ರಾಪ್ತಿಯಾಗುತ್ತೆ. ಕಡಲೆಕಾಳಿನ ಮಾಲೆಯನ್ನು ದತ್ತಾತ್ರೇಯ ಸ್ವಾಮಿಯ ದೇಗುಲದಲ್ಲಿ ನಾಳೆಯ ದಿನ ಅರ್ಪಿಸಿದರೂ ಕೂಡ ತುಂಬ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಹಾಗೆಯೇ ನಾಳೆಯ ದಿನ ಶಕ್ತಿಶಾಲಿ ಹುಣ್ಣಿಮೆಯ ಜೊತೆಗೆ ದತ್ತ ಜಯಂತಿ ಇರುವ ಕಾರಣ ರೊಟ್ಟಿ ಆಗಿರ್ಬೋದು ಅಥವಾ ಚಪಾತಿಯನ್ನಾಗಿರ್ಬೋದು ಮುರಿದು ಶ್ವಾನಗಳಿಗೆ ಆಹಾರವಾಗಿ ನೀಡಿದರೆ ಮನೆಯ ಸದಸ್ಯರಿಗೆ ಆರೋಗ್ಯ ವೃದ್ಧಿಯಾಗುತ್ತೆ. ಮನೆಯ ಕುಟುಂಬದ ಸದಸ್ಯರಿಗೆ ರಕ್ಷಣೆ ಪ್ರಾಪ್ತಿಯಾಗಿ ಸುಖಶಾಂತಿ ನೆಮ್ಮದಿ ಶಾಶ್ವತವಾಗಿ ನೆಲೆಸುತ್ತೆ. ಹಾಗೆಯೇ ದತ್ತಾತ್ರೇಯ ವಜ್ರ ಕವಚ ಸ್ತೋತ್ರವನ್ನು ನಾಳೆಯ ದಿನ ಕೇಳಿದರೆ ಅಥವಾ ಹೇಳಿದರೆ ತುಂಬ ಒಳ್ಳೆಯದು. ನರಪೀಡೆ, ಶತ್ರುಗಳ ಕಾಟ ಎಲ್ಲ ಶೀಘ್ರವಾಗಿ ದೂರವಾಗಲು ತಪ್ಪದೆ ನಾಳೆಯ ದಿನ ಪ್ರತಿಯೊಬ್ಬರು ಯೂಟ್ಯೂಬ್ನಲ್ಲಾಗಿರ್ಬೋದು ಅಥವಾ ಪುಸ್ತಕದಲ್ಲಿ ಇರತಕ್ಕಂತಹ ದತ್ತಾತ್ರೇಯ ವಜ್ರ ಕವಚ ಸ್ತೋತ್ರವನ್ನು ಹೇಳೋದಾಗಿರ್ಬೋದು ಅಥವಾ ಹಾಕಿಕೊಂಡು ಕೇಳೋದಾಗಿರ್ಬೋದು ಮಾಡಿದ್ರೆ ಅತ್ಯಂತ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ನೋಡಿದ್ರಲ್ಲ, ನಾಳೆಯ ದಿನ ಯಾವ ರೀತಿಯಾಗಿ ಗುರುಗಳ ಅನುಗ್ರಹಕ್ಕೋಸ್ಕರ ನಿಯಮಗಳನ್ನ ಪಾಲಿಸಬೇಕು, ಪೂಜೆಯನ್ನು ಮಾಡಬೇಕಂತ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀವಿ. ಇಂತಹ ಮಾಹಿತಿ ನಿಮ್ಗೆ ಇಷ್ಟ ಆದರೆ ತಪ್ಪದೇ ನಿಮ್ಮ ಇಷ್ಟ ಗುರುಗಳ ಹೆಸರನ್ನು ಬರೆದು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ. ಮುಂದಿನ ಬಾರಿ ಮತ್ತೊಂದು ವಿಶೇಷ ದೈವ ಮಾಹಿತಿಯೊಂದಿಗೆ ನಮ್ಮ Degula Darshana Karnataka ಚಾನಲ್ ಮುಖಾಂತರ ಭೇಟಿಯಾಗೋಣ. ಧನ್ಯವಾದ ಸ್ನೇಹಿತರೆ.